ಮೇಡಮ್ ನೀವು ಏ, ಏನ್ ಮೇಡಮ್ ನೀವು, ಕೋಪ ಬಂದ್ಬಿಡುತ್ತೆ. Hats off sir.
ಏನು ಇಷ್ಟ ಆಯ್ತು
ಸರ್? ಪಿಕ್ಚರ್ ಪೂರ್ತಿ ಇಷ್ಟ ಆಯ್ತು ಸರ್. ಇದು ಮಾಸ್ ಮೂವಿ ಅಲ್ಲ, ಕ್ಲಾಸ್ ಮೂವಿ. ಸೂಪರ್ ಆಗಿದೆ ಪಿಕ್ಚರ್ ಸರ್. ಎಕ್ಸ್ಟ್ರಾ ಏನು ಹೇಳೋಕ್ಕೂ ಗೊತ್ತಾಗ್ತಾ ಇಲ್ಲ ಸರ್. ಎಂತ ನೋಡಿ ಕೋಪ ಬಂತು ಇವ್ರು ನೋಡಿದ್ರೆ. ಆದರೆ ಒಳ್ಳೊಳ್ಳೆ ಆ್ಯಕ್ಟ್ರ್ ನೋಡಿದ್ರೆ ಇಷ್ಟ ಆಯಿತು. ಒಳ್ಳೆ ಪಿಕ್ಚರ್ ಕೊಟ್ಟಿದ್ದಾರೆ ಸರ್ ನಮ್ಮ ಕರ್ನಾಟಕಕ್ಕೆ, ಕನ್ನಡಕ್ಕೆ. ತುಂಬ ಚೆನ್ನಾಗಿದೆ. ಹ್ಯಾಟ್ಸ್ ಆಫ್. ಒಳಗಡೆ ಇರಬೇಕು ಅಂತ ಮಾತಾಡ್ತೀನಿ.
ಮೇಡಮ್, ಮೂವಿ ಇಷ್ಟ ಆಯ್ತು?
ತುಂಬ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಒಳ್ಳೇದನ್ನ ಬಯಸ್ಬೇಕು, ಕೆಟ್ಟದನ್ನ ಯಾರಿಗೂ ಮಾಡಬಾರ್ದು ಅನ್ನೋದು ಉದ್ದೇಶ ಇದೆ.
ನಮ್ಮ ಕರಾವಳಿ ಭಾಷೆ ತುಂಬ ಚೆನ್ನಾಗಿದೆ. ಕನ್ನಡನ ಎತ್ತಿ ಹಿಡ್ದಿದ್ದಾರೆ. ಮತ್ತು ಸತ್ಯ ಯಾವತ್ತು ಗೆಲ್ಲುತ್ತೆ, ಧರ್ಮಕ್ಕೆ ಜಯ.
ಚೆನ್ನಾಗಿದೆ ಸರ್, ತುಂಬ ಜಾಗೃತಿ ಮೂಡಿಸೋಂಥ ಮೂವಿ. ಮತ್ತು ಅವ್ರು ಹೇಳಿರೋ ಅಂಶಗಳು ತುಂಬ ಜನ ಮನದಟ್ಟಾಗಿದೆ. ಜನಗಳು ಕೂಡ ಇದ್ರ ಬಗ್ಗೆ ತುಂಬ ಜಾಗೃತಿ ವಹಿಸಬೇಕು ಸರ್.
ಸರ್, ಓವರಾಲ್ ಏನು ಇಷ್ಟ ಆಯ್ತು ನಿಮಗೆ?
ಸರ್, ಓವರಾಲ್ ಹೇಳಿರೋ ಪಾಯಿಂಟ್, ಜನಗಳು ಇವಾಗ ಅವ್ರು ಹೇಳಿದ್ರಲ್ಲ, ಒಂದಷ್ಟು ಪಾಯಿಂಟ್ಸ್ ಇದೆ. ಏನಂತಂದರೆ, ಯಾವ್ದಾರ ಒಂದು ಹೆಣ್ಮಗುಗೆ ಅನ್ಯಾಯ ಆದರೆ ಅವ್ರು ಸುಮ್ಮನೆ ನೋಡ್ಕೊಂಡು ವಿಡಿಯೋ ಗಿಡಿಯೋ ಮಾಡಬಾರ್ದು ಸರ್. ಯಾವ ನಾವು ಸಿಕ್ಕಾಕೊಂಡ್ರೆ ಚಪ್ಪಲಿ ತೊಗೊಂಡು ಹೊಡಿಬೇಕಂತವ್ನಿಗೆ. ಮತ್ತು ಆ ಥರ ಹೆಣ್ಮಕ್ಳನ್ನ ರಕ್ಷಣೆ ಮಾಡೋದು ಕಲಿಬೇಕು ಸರ್ ಜನಗಳು. ಒಬ್ಬ ಹೆಣ್ಮಗು ತಂದೆಯಾಗಿ ಮಾತು ಹೇಳ್ತಾ ಇದ್ದೀನಿ, ಹೆಣ್ಮಕ್ಳಿಗೆ ಪ್ರೊಟೆಕ್ಷನ್ ಕೊಡಬೇಕು. ಅಂಥದ್ದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋದು ಆ ಥರ ಎಲ್ಲ ಮಾಡಬಾರ್ದು. ಅದರಿಂದ ಆ ಮಾನಸಿಕ ಮಕ್ಕಳ ಮೇಲೆ ತುಂಬ ಪರಿಣಾಮ ಬೀರುತ್ತೆ. ಸೊ ಹಾಗಾಗಿ ಇನ್ನೂ ದೇಶ ಇನ್ನೂ ಜಾಗೃತಿ ಕಾಣಬೇಕು. ಮತ್ತು ಈ ಬಗ್ಗೆ ಮತ್ತು ನಮ್ಮ ಸಮಾಜದಲ್ಲಿ ಜನಗಳು ಎಚ್ಚೆತ್ಕೊಂಡು ಈ ಥರ ಆಗದೇ ಇರೋಂಗೆ ಮುಂದೆ ಒರೆಸ್ಬೇಕು ಅಂತ ಕೇಳ್ಕೊತೀನಿ ಸರ್.
ತುಂಬ ಚೆನ್ನಾಗಿದೆ. ಈ ಕಾಲಕ್ಕೆ ಒಳ್ಳೆ ಚಿತ್ರ. ಇವಾಗಿನ ಕಾಲಕ್ಕೆ ಈ ಥರ ಚಿತ್ರಗಳು ಬಂದ್ರೇ ಓಡೋದನ್ನು. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. Ajay Rao ಅಷ್ಟೇ, ಆ ಹೀರೋಯಿನ್ನು ಅಷ್ಟೇ, ಆ ಮಗು ನಮಗಂತೂ ತುಂಬಾ ಇಷ್ಟ ಆಯಿತು. ಏನು ಎಷ್ಟೇ ಎಜುಕೇಷನ್ ಬಂದರೂ, ಎಷ್ಟೇ ಇದು ಬಂದರೂ, ನಡೆಯೋದಂತೂ ನಡೀತಾನೇ ಇರುತ್ತೆ ಕೆಟ್ಟ ಕೆಟ್ಟದ್ದೆಲ್ಲ. ಇದನ್ನೆಲ್ಲ ಹೋಗ್ಲಾಡಿಸ್ಬೇಕಂದ್ರೆ ಇಂಥ ಜನಗಳು ನೋಡಬೇಕು, ಇದನ್ನು ಎನ್ಕರೇಜ್ ಮಾಡಬೇಕು. ತುಂಬ ಚೆನ್ನಾಗಿದೆಪ್ಪ, ನಮ್ಗೆ ತುಂಬಾ ಇಷ್ಟ ಆಯ್ತಪ್ಪ.
ಮೂವಿ ಇವಾಗಿನ ಜಸ್ಟಿಸ್ ಸಿಸ್ಟಮ್ ಬಗ್ಗೆ, ಕ್ವಿಕ್ಕಾಗಿ ಹೆಂಗೆ ಜಸ್ಟಿಸ್ ಕೊಡ್ಬೋದು ಅನ್ನೋದ್ರ ಬಗ್ಗೆ, ಇವಾಗ ಆಗ್ತಾ ಇರೋ ರೇಪು ಅದು ಎಲ್ಲ ಸಿಚುವೇಶನ್ಸ್ ಇರುವಾಗ ಫಾಸ್ಟ್ ಜಸ್ಟಿಸ್ ಅನ್ನೋದು ಎಷ್ಟು ಇಂಪಾರ್ಟೆಂಟು, ಹೆಣ್ಮಕ್ಳು ಸೇಫ್ಟಿ ಎಷ್ಟು ಇಂಪಾರ್ಟೆಂಟ್ ಅಂತ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. Ajay Rao after so many years come back ಮಾಡಿದ್ದು ಸೂಪರಾಗಿ ಅನಿಸ್ತು. ಆ ಮಗು ಪರ್ಫಾರ್ಮೆನ್ಸ್ ತುಂಬ ಹಾರ್ಟ್ ಟಚಿಂಗ್ ಇತ್ತು. ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ.
Thank you.
Family ಜೊತೆ ಫ್ಯಾಮಿಲಿ ಜೊತೆ ಬಂದು ಕೂತ್ಕೊಂಡು ನೋಡ್ಬೋದು ಎಲ್ಲರೂ, ಆ ಥರ ಇದೆ. ಮತ್ತು ಕೋರ್ಟ್ ಆರ್ಗ್ಯುಮೆಂಟ್ ತುಂಬ ಚೆನ್ನಾಗಿದೆ. Ajay Rao ಸರ್ದು ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ಟೋಟಲಿ ಮೂವಿ ಚೆನ್ನಾಗಿದೆ. ಆಮೇಲೆ ಮೆಸೇಜ್ ಅಷ್ಟೇ, ಮೆಸೇಜ್ ಕ ಕೊಟ್ಟಿರೋದು ತುಂಬ ಚೆನ್ನಾಗಿದೆ.
ಅಂದರೆ ಹೆಣ್ಮಕ್ಳು ಯಾವ ರೀತಿ ಎಚ್ಚರಿಕೆಯಿಂದ ಇರಬೇಕು?
ಹೌದು ಹೌದು, ಆ ಮೆಸೇಜು ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಜನಗಳಿಗೆ.
ಚೆನ್ನಾಗಿದೆ, ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ, Ajay Rao ಸರ್ ಆಗಿರ್ಬೋದು, ಮತ್ತು ಅರ್ಚನಾ ಜೋಯ್ಸ್ ಅವರು, ರಾಜ್ಞಾ, ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಮೆಸೇಜ್ ಕೊಡ್ತಿದ್ದಾರೆ. ನಮ್ಮ ಲಾ ಸಿಸ್ಟಮ್ ಹೇಗಿದೆ ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಒಂದು ಫ್ಯಾಮಿಲಿಯ ಎಲ್ಲರೂ ಬಂದು ನೋಡುವಂಥ ಮೂವಿ, ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಬೆಸ್ಟ್ ಕಮ್ ಬ್ಯಾಕ್ ಅಜಯ್ ರಾವ್ದು. ಪ್ರಕಾಶ್ ಬೆಳವಾಡಿ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ಅರ್ಚನಾ ಜೋಯಿಸ್ದು ಹೊಸ ಮಗು ಇಂಟ್ರಡ್ಯೂಸ್ ಆಗಿದೆ, ರಾಜ್ಞಾ ರಾಕೇಶ್. ಬ್ಯೂಟಿಫುಲ್ ಮೂವಿ, ಎಲ್ಲರೂ ಬಂದು ಥಿಯೇಟರ್ಸಲ್ಲಿ ನೋಡಿ.
ಅಂದರೆ ಈ ವುಮೆನ್ ಇದು ರೇಪ್ ಬಗ್ಗೆ ಇದ್ರ ಬಗ್ಗೆ
ಹೌದು, ವಿಮೆನ್ಗೆ ಒಳ್ಳೆ ಮೆಸೇಜು, ಸಮಾಜಕ್ಕೆ ಒಳ್ಳೆ ಮೆಸೇಜು ಇದು. ಖಂಡಿತ ಎಲ್ಲರೂ, ಎಸ್ಪೆಷಲಿ ವಿಮೆನ್ಸ್ ಬಂದು ನೋಡಲೇಬೇಕು ಪಿಕ್ಚರ್. ತುಂಬ ಚೆನ್ನಾಗಿದೆ ಸ್ಟೋರಿ ಲೈನ್.
ಕೋರ್ಟಲ್ಲಿ ಈಗ ಎಕ್ಸ್ಟ್ರಾ ಕಾನೂನುಗಳು ಏನೇನಿದೆ ಅಂತ ಎಲ್ಲಾನು ಜನಕ್ಕೆ ಇನ್ಫಾರ್ಮೇಶನ್ ಸಿಗತ್ತಾ ಇದು ನೋಡಿ?
ಹೌದು, ಇದ್ರ ಬಗ್ಗೆ ಸಿಗುತ್ತೆ. ಎಲ್ಲ ರೇಪ್, ಮರ್ಡರ್, ಮೊಲೆಸ್ಟೇಷನ್ ಇದ್ರ ಬಗ್ಗೆ ಗೊತ್ತಾಗುತ್ತೆ. ಇದ್ರ ಬಗ್ಗೆ ಹೇಗೆ ಗೌರ್ಮೆಂಟ್ should take action ಅನ್ನೋದು ಗೊತ್ತಾಗುತ್ತೆ ಅದ್ರ ಬಗ್ಗೆ. Thank you.
Movie ನೋಡಿದ್ವಿ. ಮೂವಿ ತುಂಬ ಚೆನ್ನಾಗಿದೆ. ಎಸ್ಪೆಷಲಿ Ajay Rao ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ ಆ್ಯಂಡ್ ವೆರಿ ರೆಲೆವೆಂಟ್ ಟಾಪಿಕ್. ಇವಾಗ ಈಗಿನ ಸಮಾಜದಲ್ಲಿ ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಈ ಥರ ಮೆಸೇಜ್ ಓರಿಯೆಂಟೆಡ್ ಮೂವೀಸ್ ತೆಗೆಯೋದು. ಆ್ಯಂಡ್ ಅವರು has done it right actually. ನಾನು ಎಲ್ಲ ಪಬ್ಲಿಕ್ಕಿಗೆ ಏನು ಕೇಳ್ಕೊಳ್ತೀನಿ ಅಂದರೆ, ಎಲ್ಲರೂ ಥಿಯೇಟರ್ಸಿಗೆ ಬಂದು ಈ ಮೂವಿ ನೋಡಿ ಸಪೋರ್ಟ್ ಮಾಡಿ. And Ajay Rao really deserve that support, so please support everyone.
Thank you.
ಚೆನ್ನಾಗಿದೆ, ಸಖತ್ತಾಗಿದೆ.
ಏನು ಇಷ್ಟ ಆಯ್ತು?
ಹಾಂ?
ಏನು ಇಷ್ಟ ಆಯ್ತು?
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ.
ಫ್ಯಾಮಿಲಿ ನೋಡೋಂಥ ಒಳ್ಳೆ ಫಿಲಮ್ ಸರ್. ಸೂಪರ್ ಆಗಿದೆ, ಸೂಪರ್ ಮೂವಿ. ಮಕ್ಳು ಮರಿ ಎಲ್ಲ ನೋಡೋಂಥ ಒಳ್ಳೆ ಒಳ್ಳೆ ಫಿಲ್ಮ್ ಸರ್. ಹೇಳ್.
ನಿಮ್ಗೆ
ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ. ಒಂದು ಹೆಣ್ಮಗುದು ಬಗ್ಗೆ ಸೂಪರ್ ಆಗಿದೆ.
ಪ್ರತಿಯೊಂದು ಹೆಣ್ಮಗು ತಾಯಿನೂ ಈ ಮೂವಿ ನೋಡಬೇಕು ಸರ್. ತುಂಬ ಚೆನ್ನಾಗಿದೆ ಮೂವಿ.
ಮೂವಿ ಹೇಗೆ?
ಪರವಾಗಿಲ್ಲ, ಚೆನ್ನಾಗಿದೆ. ಒಂದ್ಸಲ ನೋಡ್ಬೋದು.
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಅಜಯ್ ರಾವ್ ಲಾಸ್ಟ್ ತನಕ ಓಡಾಡಿ ಗೆಲ್ಲಿಸ್ತಾನೆ, ಅದು ತುಂಬ ಇಷ್ಟ ಆಯ್ತು ನಮ್ಗೆ.
ಅವನು ಮಾತು ಅವ್ರ ಇದು.
ಅದೆಲ್ಲ ಇತ್ತು. ಒಂದು ಹೆಣ್ಮಗುಗೋಸ್ಕರ ಓಡಾಡ್ತಾ ಭಾರಿ ಖುಷಿ ಆಯ್ತು ನಮಗೆ. ಆ ಥರ ಎಲ್ಲರೂ ಒಬ್ಬರು ಎದ್ದು ನಿಂತರೆ ಆ ಹೆಣ್ಮಕ್ಳು ಯಾರಿಗೂ ಯಾವ ಅನ್ಯಾಯ ಸಾಧ್ಯನೇ ಇಲ್ಲ. ಖುಷಿ ಆಯಿತು ಸರ್. ಫಿಲಮ್ ತುಂಬ ಚೆನ್ನಾಗಿದೆ. ಒಂದು ಹೆಣ್ಮಗು ಬಗ್ಗೆ ಯಾವ ಥರ ಕೇರ್ ತೊಗೋಬೇಕು, ಕೋರ್ಟ್ ಯಾವ ಥರ ಬೇಗ ತಕ್ಷಣ ಶಿಕ್ಷೆ ಕೊಡಬೇಕು ಅಂತ ಚೆನ್ನಾಗಿ ತೋರಿಸ್ಕೊಟ್ಟಿದೆ.
ಏನಂತ?